ಅವರು vishnuvardhan ರವರು ಮೋಜುಗಾರ ಸೊಗಸುಗಾರ ಆದ್ರೆ ನಮ್ಮ ರಮೇಶ್ ಅವರು ಮಾತುಗಾರ. ಈಗ ರಮೇಶ್ ಅವರು ಒಂದೆರಡು ಮಾತನಾಡಬೇಕಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ.
sahasasimha vishnuvardhan ಅವರಿಗೆ, ವೇದಿಕೆಯ ಮೇಲಿರುವ ಹಿರಿಯರಿಗೆ, ಇಲ್ಲಿ ಸೇರಿರುವಂತಹ ಎಲ್ರಿಗೂ ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಈ ನಿಮ್ಮ ರಮೇಶಿನ ಪ್ರೀತಿಯ ಸಿಹಿ ನಮಸ್ಕಾರಗಳು. ಒಂದು 30-35 ವರ್ಷಗಳ ಹಿಂದೆ ಚಿತ್ರದುರ್ಗದಲ್ಲಿ ಒಂದು ಕೂಗು ಕೇಳ್ತು, ಮೇಷ್ಟ್ರೇ! ಅಲ್ಲಿ ಶುರುವಾಗಿದ್ದ ಕೂಗು ಸರ್. ರಾಜರಾಗ್ಲಿ ಜಮೀನ್ದಾರಾಗ್ಲಿ ಎಲ್ರು ಗೌರವ ಕೊಡ್ತಾ ಇದ್ರು. ರಾಜರು ಹೊಟ್ಟೋಗಿದ್ದಾರೆ, ಜಮೀನ್ದಾರರು ಹೊಟ್ಟೋಗಿದ್ದಾರೆ, ಕಲಾವಿದರು ಮಾತ್ರ ಹಾಗೆ ಉಳ್ಕೊಂಡಿದ್ದಾರೆ. ಯಾಕಂದ್ರೆ vishnuvardhan ಅಂತ ಕಲಾವಿದರು ಇರೋದು ನಿಮ್ಮ ಹೃದಯಗಳ ಸಿಂಹಾಸನದಲ್ಲಿ. ಸೊ ನಿಮ್ಮ ಮುಂದೆ ಒಂದು ಮುಖ್ಯವಾದ ಪಾತ್ರ ವಹಿಸ್ತಾ ಇದ್ದೀನಿ. ಎಲ್ರಿಗೂ, ನಿಮ್ಮೆಲ್ರಿಗೂ ವಂದನೆಗಳು. ಮತ್ತೆ sahasasimha vishnuvardhan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅವರು vishnuvardhan ರವರು ಮೋಜುಗಾರ ಸೊಗಸುಗಾರ ಆದ್ರೆ ನಮ್ಮ ರಮೇಶ್ ಅವರು ಮಾತುಗಾರ. ಈಗ ರಮೇಶ್ ಅವರು ಒಂದೆರಡು ಮಾತನಾಡಬೇಕಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ.
sahasasimha vishnuvardhan ಅವರಿಗೆ, ವೇದಿಕೆಯ ಮೇಲಿರುವ ಹಿರಿಯರಿಗೆ, ಇಲ್ಲಿ ಸೇರಿರುವಂತಹ ಎಲ್ರಿಗೂ ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಈ ನಿಮ್ಮ ರಮೇಶಿನ ಪ್ರೀತಿಯ ಸಿಹಿ ನಮಸ್ಕಾರಗಳು. ಒಂದು 30-35 ವರ್ಷಗಳ ಹಿಂದೆ ಚಿತ್ರದುರ್ಗದಲ್ಲಿ ಒಂದು ಕೂಗು ಕೇಳ್ತು, ಮೇಷ್ಟ್ರೇ! ಅಲ್ಲಿ ಶುರುವಾಗಿದ್ದ ಕೂಗು ಸರ್. ರಾಜರಾಗ್ಲಿ ಜಮೀನ್ದಾರಾಗ್ಲಿ ಎಲ್ರು ಗೌರವ ಕೊಡ್ತಾ ಇದ್ರು. ರಾಜರು ಹೊಟ್ಟೋಗಿದ್ದಾರೆ, ಜಮೀನ್ದಾರರು ಹೊಟ್ಟೋಗಿದ್ದಾರೆ, ಕಲಾವಿದರು ಮಾತ್ರ ಹಾಗೆ ಉಳ್ಕೊಂಡಿದ್ದಾರೆ. ಯಾಕಂದ್ರೆ vishnuvardhan ಅಂತ ಕಲಾವಿದರು ಇರೋದು ನಿಮ್ಮ ಹೃದಯಗಳ ಸಿಂಹಾಸನದಲ್ಲಿ. ಸೊ ನಿಮ್ಮ ಮುಂದೆ ಒಂದು ಮುಖ್ಯವಾದ ಪಾತ್ರ ವಹಿಸ್ತಾ ಇದ್ದೀನಿ. ಎಲ್ರಿಗೂ, ನಿಮ್ಮೆಲ್ರಿಗೂ ವಂದನೆಗಳು. ಮತ್ತೆ sahasasimha vishnuvardhan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.